ಇದು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾದಂಥ ಒಂದು ಸರ್ಕಾರದ ಕರ್ತವ್ಯ. ಇನ್ನೂ ಪ್ರೊವೊಕೇಶನ್ ಮಾಡಿ, ಇನ್ನೂ ಗಬ್ಬೆಬ್ಬಿಸಿ, ಇನ್ನೂ ವಿಚಾರವನ್ನ ಇನ್ನಷ್ಟು ಹದಗೆಡಿಸುವಂತಹ ಪ್ರಯತ್ನ ಒಂದು ಕಡೆ ಮಾಡೋದು, ಮತ್ತೊಂದು ಕಡೆ ಶಾಂತಿ ಸಭೆ ಮಾಡ್ತೀನಿ ಅನ್ನೋದು, ಇದೇನಿದು? ಈ ನಿಜಕ್ಕೂ ಇದೊಂದು ವ್ಯವಸ್ಥೆನಾ? ಹಿಂಗೇನಾ ನಡೆಯೋದು? ಹೇಳಿ, ನೀವೇ ಹೇಳಿ.
ಮೇಡಮ್, ಫಸ್ಟು ನೋಡಿ, ನಮ್ಮ ಧರ್ಮದಲ್ಲಿ ಹೇಳಿಲ್ಲ ಇನ್ನೋಸೆಂಟ್ ಅವರಿಗೆ ಪ್ರಾಣ ತೆಗಿ ಅಂತ ಹೇಳಿಲ್ಲ. ಆ ಮಾತಿಗೆ ನಾನು ಹೇಳ್ತಾ ಇದ್ದೀನಿ, ಯಾವ ಧರ್ಮದಲ್ಲಿ ಇಲ್ಲ ಮೇಡಮ್. ಈಗ ಕರಾವಳಿ ಭಾಗ ಏನಾಗ್ಬಿಟ್ಟಿದೆ, ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಇಶ್ಯೂ ಅದು. ಅಂದರೆ BJPಗೆ ಕಾಂಗ್ರೆಸ್ಗೆ. ಈಗ ನಮ್ಮ ಅಮರ್ನಾಥ್ ಅವರು ಹೇಳಿದ್ರು, ಉಲ್ಮಾಗಳು ಆಗಲಿ ಧರ್ಮಗುರುಗಳು ಆಗಲಿ ಅವ್ರು ಕೂತ್ಕೊಂಡು ಇದು ಮಾಡಿದ್ರೆ ಆಗತ್ತೆ ಅಂತ. ಈಗ ನಿಜವಾಗ್ಲೂ ಹೇಳಿದ್ರೆ ನೋಡಿ, ನಾವು ಕಾಂಗ್ರೆಸ್ ಬಂದಿದ ಮೇಲೆ ಒಂಥರ ಖುಷಿಯಾಗಿತ್ತು, ಕಾಂಗ್ರೆಸ್ ಬಂದುಬಿಡ್ತು ಅಂತ. ಸ್ವಲ್ಪ ದಿವಸ ನಾವು ಶಾಂತಿಯಾಗಿದ್ವಿ. ಈಗ ಏನಾಗಿದೆ ನೋಡಿ, ಒಂದು ಮಾತು ಬೇಜಾರಾಗುತ್ತೆ ನಾನು ಹೇಳಿದ್ರೆ ಎಲ್ರಿಗೆ. ಈಗ ಒಂದು ಸ್ಲೋಗನ್ ನಡೀತಾ ಇದೆ ಎಲ್ಲ ಭಾರತದಲ್ಲಿ, ಕೆಲವು ಸಂಘಟನೆಗಳು ಏನಂತ, ಹಿಂದೂ ಖತ್ರೆ ಮೇ ಹೈ, ಹಿಂದೂ ಖತ್ರೆ ಮೇ ಹೈ ಅಂತ. ಅದು ಆ್ಯಕ್ಚುಲಿ ಹಿಂದೂ ಖತ್ರೆ ಮೇ ಅಲ್ಲ, ಮುಸಲ್ಮಾನ್ ಖತ್ರೆ ಮೇ ಹೈ ಅಂತ ಈಗ ನಮ್ಮನ್ನು ಇದಾಗ್ತಾ ಇದೆ. ಈಗ ನಾವು ಖತ್ರದಲ್ಲಿ ಇರೋದು, ನಮಗೆ ಅಪಾಯ ಇರೋದು. ಆ ಥರ ಏನು ಕರಾವಳಿ ಭಾಗ ಈ ಕಡೆ ಕರ್ನಾಟಕದಲ್ಲಿ, UP Bihar ಕಡೆ ಇದ್ದೇ ಬಿಡಿ, ಅಲ್ಲಿ ಮೊಬೈಲ್ ಲಿಂಚಿಂಗ್ ಆಗ್ತಾ ಇದೆ, ಸಾಯಿಸ್ತಾ ಇದ್ದಾರೆ, ಏನೇನೋ ನಡೀತಾ ಇದೆ. ಸೇಫ್ ಎಲ್ಲಿ ನೋಡಿದ್ರೆ ನೋಡಿ, ಮೂರು ಸ್ಟೇಟು ಶಾಂತಿಯಾಗಿತ್ತು. ಯಾವುದು ಒಂದು ಕರ್ನಾಟಕ, ಆಂಧ್ರ ಮತ್ತು ಕೇರಳ, ಇದೆಲ್ಲ ಈ ಕಡೆ ಎಲ್ಲ ಶಾಂತಿಯಾಗಿತ್ತು. ಈಗ ಆ ಥರ ಪರಿಸ್ಥಿತಿ ಇಲ್ಲಿನೂ ಬಂದ್ಬಿಟ್ಟಿದೆಲ್ಲ. ನಮ್ಮನ್ನು ನಮ್ಮ ಹೆಸರು ತಗೊಂಡು ನಮಗೆ ಸೇಫ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದೇ ನಮಗೆ
ಉತ್ತರ ಭಾರತದಲ್ಲಿ ಇದ್ದಂತಹ ಮುಸಲ್ಮಾನ ದ್ವೇಷಿ ಒಂದು ಮನೋಭಾವವನ್ನ ಈ ದಕ್ಷಿಣ ಭಾರತದಲ್ಲೂ ಅದರಲ್ಲೂ ಕರ್ನಾಟಕದಲ್ಲೂ ಕೂಡ ಪ್ರಯೋಗಶಾಲೆ ಮಾಡಿಕೊಂಡು ಆ ಒಂದು ಧರ್ಮದ ಬೆಂಕಿಯನ್ನ ಹಚ್ಚಿಬಿಟ್ಟಿದ್ದಾರೆ ಅಂತ.
ಹಚ್ಬಿಟ್ಟಿದ್ದಾರೆ. ಅಂದರೆ ನೋಡಿ, ನಮಗೆ ನಾವು ಮುಸಲ್ಮಾನ್ಗೆ ಸೇಫ್ ಮಾಡ್ತೀವಿ ಸೇಫ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದೇ ದೊಡ್ಡ ಲಾಸ್ ನಮಗೆ. ಏನು ಈಗ ಏನಾಗ್ಬಿಟ್ಟಿದೆ, ಕೆಲವು ಸಂಘಟನೆಗಳು ಏನಾಗ್ತಾ ಇದ್ದಾರೆ, ಕಾಂಗ್ರೆಸ್ನವರು ಮುಸಲ್ಮಾನ್ಗೆ ಸಪೋರ್ಟ್ ಇದ್ದಾರೆ, ನಾವು BJPಗೆ ಅಂತ ಅವರು ಅವ್ರದ್ದು ಜಗಳ ತಂದು ನಮ್ಮನ್ನು ಫುಟ್ಬಾಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆಯಿಂದ ಕಾಲಿನಿಂದ ಹೊಡಿತಾರೆ, ಆ ಕಡೆಯಿಂದ ಕಾಲನ್ನ ಹೊಡಿತಾರೆ, ಮುಸಲ್ಮಾನರಿಗೆ ಆ ಥರ ಆಗಿಬಿಟ್ಟಿದೆ. ಇನ್ನೊಂದು ಮಾತು ನೋಡಿ ಮೇಡಮ್, ಏನಂದರೆ ನಮ್ಮ ಉಲುಮಾಗಳು ನಮಗೆ ತುಂಬ ಬೇಜಾರಾಯಿತು. ನಮಗೆ ಎಲ್ಲ ನೋಡಿ, ಕಾಂಗ್ರೆಸ್ BJPದು ಹಿಜಾಬ್ದು ನಡೀತಿರಲ್ಲ, ಆವಾಗೆ ಶುರು ಆಗಿದ್ದು ಏನು, ಈಗ ಶಾಲೆಗಳಿನಲ್ಲಿ ವಿಷಯದ ಅಫೀಮು ಬೀಜ ಆಗಿಬಿಟ್ಟಿದ್ದಾರೆ ಮಕ್ಕಳಿಗೆ, ಹಿಂದೂ ಮಕ್ಕಳು ಮುಸಲ್ಮಾನ್ ಮಕ್ಕಳಿಗೆ. ಅವನು ಹಿಂದೂ, ಅವನು ಮುಸಲ್ಮಾನು, ಅವನು ಶಾಲೆ ಹಾಕೋ, ನೀನು ಟೋಪಿ ಹಾಕೋ, ಇದು ಬಂದ್ಬಿಟ್ಟಿದೆ. ಈಗ ಅದೇ ಇದು ಕರಾವಳಿ ಅಂದರೆ Mangaluru ಕಡೆ ಎಲ್ಲ ಅದೇ ಸ್ಕೂಲ್ನಲ್ಲಿ ಎಲ್ಲ ನಡೀತಾ ಇದ್ದು.
All right, okay,
ಇನ್ನೊಂದು ನೋಡಿ ಮೇಡಮ್, ದಯವಿಟ್ಟು ನಾನು ನಮ್ಮ ಮುಸಲ್ಮಾನ್ ಉಲ್ಮಾಗಳಿಗೆ ಹೇಳ್ತೀವಿ, ನಮ್ಮನ್ನು ಇದು ಮಾಡಿಬಿಟ್ಟು ಏನೋ ಒಂಥರ ಇದು ಮಾಡಿಬಿಟ್ಟೆ BJP ಬಂದರೆ ಹಂಗೆ ಮಾಡುತ್ತೆ, RSS ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ, ನೀವು ಕಾಂಗ್ರೆಸ್ಗೆ ಕೊಡಿ ಅಂತ ಈ ಸಾಲಿ ಮಾಡಿದ್ರಲ್ಲ, ಅದು ತುಂಬ ನಮಗೆ ಎಲ್ಲೇ ಒಂದು ಕಡೆ ಇದಾಗ್ತದೆ, ತುಂಬ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ.
all right, okay, yes yes Raghu Dodderi ಅವರೇ, ಒಂದು ಶಾಂತಿಯ ಮಾತುಕತೆ ಮಾಡೋದಕ್ಕೆ ಹೋಗ್ತಾ ಇರುವಂತಹ ಸರ್ಕಾರ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು, ವಿಶ್ವಾಸಕ್ಕೆ ತೆಗೆದುಕೊಂಡು ಅಲ್ಲಿ ಸೌಹಾರ್ದತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ತೆಗೆದುಕೊಳ್ಳಬೇಕಾದಂತಹ ಕ್ರಮಗಳನ್ನು ನೀವು ಮಾಡೋದು ಬಿಟ್ಬಿಟ್ಟು ದಿನ ಬೆಳಗಾದರೆ BJPನ ಬೈಕೊಂಡು BJP ಅವ್ರು ಸರಿ ಇಲ್ಲ, BJP ಅವರಿಂದ ಹಿಂಗಾಗ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BJP ಅವರೇ ಇಂತಹ ಪರಿಸ್ಥಿತಿಗೆ ಕಾರಣ ಅಂತ ಹೇಳಿಕೆಗಳನ್ನು ಕೊಡೋದ್ರಿಂದ ನಿಜಕ್ಕೂ ಕೂಡ ನೀವು ದಕ್ಷಿಣ ಕನ್ನಡದಲ್ಲಿ ಶಾಂತಿಯ ಸುವ್ಯವಸ್ಥೆ ಅಥವಾ ಶಾಂತಿ ಅಥವಾ ಇನ್ನೊಂದು ಸೌಹಾರ್ದತೆಯನ್ನು ತರೋದಕ್ಕೆ ಸಾಧ್ಯ ಇದೆಯಾ?
ನಾವು ಖಂಡಿತವಾಗ್ಲೂ ಸಾಧ್ಯ ಇದೆ. ಯಾಕೆ ಅಂತ ಅಂದರೆ ಕಳ್ಳರನ್ನ ಕಳ್ಳರನ್ನೇನೋ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಅಂತ ಹೇಳಿ ಇವತ್ತು ನಿಜವಾಗ್ಲೂ ಏನು ದಕ್ಷಿಣ ಕನ್ನಡ ಭಾಗದ ಉಡುಪಿ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ಇವತ್ತು ಇಡೀ ಕರ್ನಾಟಕ ಏನು 30 ಜಿಲ್ಲೆಯಲ್ಲಿ 2 ಜಿಲ್ಲೆಗಳು ನಮಗೆ ತಲೆನೋವಾಗಿರ್ತಕ್ಕಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೇವಲ ಇದು 2 ಜಿಲ್ಲೆಯಿಂದ ಇಡೀ ಕರ್ನಾಟಕದ 30 ಜಿಲ್ಲೆಗಳನ್ನು ಕರ್ನಾಟಕದ ಹೆಸರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಇದ್ದಂಥ ಹೆಸರು ಇವತ್ತು ನಮ್ಮ ಹೆಸರಿಗೆ ಮಸಿ ಬೀಳ್ತಿರ್ತಕ್ಕಂಥ ಅಲ್ಲಿನ ಭಾಗದ BJP ನಾಯಕರು ಏನು ಪ್ರಚೋದನೆಯನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಮಟ್ಟ ಹಾಕುವ ವಾರ್ನಿಂಗ್ ಅನ್ನ
ಹೆಂಗೆ? ಸರಿ, ಈಗ ವಿಜಯೇಂದ್ರ ಅವರು ಅದಕ್ಕೂ ಒಂದು ಟ್ವೀಟ್ ಮೂಲಕ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಹೇಳ್ತೀನಿ ನಾನು, ಅದು ಉತ್ತರ ಕೊಡ್ತೀನಿ,
ಹಾಗಾದ್ರೆ DJ ಹಳ್ಳಿ, KJ ಹಳ್ಳಿಯಲ್ಲಿ ಸ್ವತಃ ನಿಮ್ಮ ಶಾಸಕರ ಮನೆಗೆ ಬೆಂಕಿ ಹಚ್ಚಕ್ ಹೋಗಿದ್ದವ್ರು ಯಾರು?
ಹೇಳ್ತೀನಿ,
ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗಳ ಮೇಲೆ ಕಲ್ಲು ತೂರಾಟ ನಡೆಸಿದವ್ರು ಯಾರು? ಅವತ್ತು ಅಷ್ಟು ದೊಡ್ಡ ಪ್ರಮಾಣದ ಏನು ಒಂದು ಒಂದು ಕ್ರಾಂತಿಯ ಟೈಪಲ್ಲಿ ಎಲ್ಲರೂ ಹೊರಗಡೆ ಬಂದು ಕಲ್ಲು ತೂರಾಟ ನಡೆಸಿದ್ರಲ್ಲ, ಸೊ ಅದಕ್ಕೆ ಪ್ರವೊಕೇಶನ್ ಯಾರು?
ಉತ್ತರ ಕೊಡ್ತೇನೆ. ಅಲ್ಲ ನಿಮ್ಮ ಪ್ರಶ್ನೆ, ಮೊದಲನೇ ಪ್ರಶ್ನೆನೇ ಉತ್ತರ ಕೊಟ್ಟಿಲ್ಲ ನಾನು. ಅಲ್ಲ
ಅಂತವರನ್ನ ಮತ್ತೆ ಅಂತವ್ರ ಮೇಲಿದ್ದಂಥ ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಳ ಅಲ್ಲ ಅಂತಹವರ ಮೇಲಿನ ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಳುವಂತಹ ಒಂದು ಪ್ರಕ್ರಿಯೆ ಆರಂಭ ಆಗಿರೋದು ಯಾರನ್ನ ಬಚಾವ್ ಮಾಡಕ್ಕೆ?
ಅಲ್ಲ ತಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ನಾನು. BJP ಒಂದು ನಿಮಿಷ,
ಸೊ ನಿಮಗೂ BJP ಅವ್ರಿಗೂ ಯಾವ ವ್ಯತ್ಯಾಸ ಇಲ್ಲ ರಘು ದೊಡ್ಡೇರಿ ಅವರೇ.
ಅಲ್ಲ ನಿಮಗೆ ಉತ್ತರ ಬೇಕಾ?
ನೀವು ಉತ್ತರ ಬೇಕು, ಆದ್ರೆ ನೀವು ಅಲ್ಲ, ನೀವ್ ಹೇಳೋದ್ ನೋಡಿದ್ರೆ ನೀವು ತುಂಬಾ ತುಂಬಾ ಒಳ್ಳೆಯವರು, ತಾವೇನು ಕ್ರೋಮು ಪ್ರಚೋದನೆಗೆ ಒಂದಿಷ್ಟು ಕೊಡು.
ಅಲ್ಲ ಒಂದು ಸಮಯ ಕೊಡಿ ಹಾಗಿದ್ರೆ ಮತ್ತೆ ಉತ್ತರ ಮಾತಾಡೋಕ್ಕೆ ಪ್ರಶ್ನೆ. ಅಲ್ಲ ಅಲ್ಲ ಒಂದು ನಿಮಿಷ, ಅಲ್ಲ ನಾನು ಒಂದು ನಿಮಿಷ, ಅಲ್ಲ ನನ್ನ ಅಭಿಪ್ರಾಯವನ್ನು ದಯವಿಟ್ಟು ನನ್ನ ಅಭಿಪ್ರಾಯವನ್ನು ಹೇಳಕ್ಕೆ ಅವಕಾಶ ಕೊಡಿ.
ಹೇಳಿ ಹೇಳಿ ಹೇಳಿ.
ನೋಡಿ, ಇವತ್ತು ಈ ಗಲಾಟೆಗಳು, ಈ ಕೊಲೆಗಳು BJP ಶಾಸಕರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಮಾತ್ರ ಯಾಕೆ ನಡೀತಾ ಇದೆ? ಒಂದು ಕಾಲದಲ್ಲಿ ಚಿಕ್ಕಮಗಳೂರಿನಲ್ಲೂ ಇದೇ ಗಲಾಟೆಗಳು ನಡೀತಾ ಇತ್ತು. ಇವತ್ತು ಚಿಕ್ಕಮಗಳೂರಿನಲ್ಲಿ ಅವತ್ತು BJP ಇಲ್ಲದೆ ಇರತಕ್ಕಂಥ ಶಾಸಕರನ್ನ ನಿರ್ಮೂಲನ ಮಾಡಿದ್ದಾರೆ. BJPಯನ್ನು ನಿರ್ಮೂಲನ ಮಾಡಿದ ನಂತರ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ನೆಮ್ಮದಿಯಿಂದ ಇದೆ, ಶಾಂತಿಯಿಂದ ಇದೆ. ಹಾಗಾದರೆ ನಿಜವಾಗ್ಲೂ ಈಗ ಚಂದ್ರು ಇನ್ನು ಚಿಕ್ಕಪೇಟೆನಲ್ಲಿ ಕೊಲೆ ಆಗಿರ್ತಕ್ಕಂಥ ಚಂದ್ರುದು ಕೊಲೆ ಆಗಿದ್ದು BJP ಶಾಸಕರದು. ಇದು ಎಂಟೈರ್ Mangaluru ಭಾಗದಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಕೊಲೆಗಳು BJP ಶಾಸಕರಿರ್ತಕ್ಕಂಥ ಕ್ಷೇತ್ರದಲ್ಲಿ ಕಳೆದ 7 ವರ್ಷದಲ್ಲಿ BJP ಶಾಸಕರೆಲ್ಲ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ BJP ಶಾಸಕರ ಜವಾಬ್ದಾರಿಯನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಶಾಸಕರನ್ನೇ ಇವತ್ತು ಏನು ಇದು ಕೊಡ್ತಾರೆ, ಕ್ರಾಂತಿ, ಏನು ನಾವು ದ್ವೇಷವನ್ನು ಇದು ಮಾಡ್ತೇವೆ, ಏನು ಇದನ್ನು ರಿವೆಂಜ್ ತೆಗೆದುಕೊಳ್ತೇವೆ ಅಂತ ಓಪನ್ ಸ್ಟೇಟ್ಮೆಂಟಲ್ಲಿ ಒಂದು ಕಾರ್ಯಕ್ರಮ ಹಾಲಲ್ಲಿ ಕೂತ್ಕೊಂಡು ಮಾತಾಡುವಂಥ ಭರತ್ ಶೆಟ್ಟಿ ಅವರು, ಏನು 3 BJP Vedavyasa Kamath ಅವರು ಮತ್ತು ಇನ್ನೊಬ್ಬರು ಶಾಸಕರು ಮಾತಾಡ್ತಾರೆ ಅಂತ ಹೇಳಿದ್ರೆ ಈ BJPಯ ನಿಜವಾಗ ಅಂದ್ರೆ ಹಾಗಾದ್ರೆ ನೀವು ಅವ್ರನ್ನ ಕರೆದು ಬನ್ನಿ ನಮಸ್ಕಾರ ಮಾಡಿ ನೀವು ತಪ್ಪು ಮಾಡ್ತಾ ಇಲ್ಲ ಅಂತ ಹೇಳಕ್ಕಾಗ್ತದಾ? ಆದ್ರೆ ಈ ಶಾಸಕರಿಗೆ ಕಾನೂನಿನಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇಟ್ಟಂತ ಏನು ಓದ್ ತೆಗೆದುಕೊಂಡಂತ ಶಾಸಕರಿಗೆ ಆ ಜವಾಬ್ದಾರಿ ಇಲ್ವಾ? ನಾನು ನಿಮಗೆ ಉಗ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಚಿಕ್ಕಮಗಳೂರಿನಲ್ಲಿ ನಡೆದೇ ಇರ್ತಕ್ಕಂಥ ಗಲಾಟೆ ಮಂಗಳೂರಿನಲ್ಲಿ ಯಾಕೆ ನಡೀತಾ ಇದೆ? ಒಂದು ಕಾಲದಲ್ಲಿ ಚಿಕ್ಕಮಗಳೂರಲ್ಲಿ ನಡೀತಾ ಇತ್ತು, ಇವತ್ತು ಅಲ್ಲಿ ನಿಂತಿದೆ ಅಂತ ಹೇಳಿದ್ರೆ ಇದಕ್ಕೆ ಮೂಲ ಕಾರಣ ಕೇಳಿ.
ಸರಿ, ಅದೇ ಪ್ರಶ್ನೆನ ನಾನು ನಿಮಗೆ ಕೇಳ್ತೀನಿ, ಯಾಕಂದ್ರೆ ನೀವು ಕೇಳೋದಲ್ಲ, ನೀವು ಆಡಳಿತ ಪಕ್ಷದಲ್ಲಿರೋರು, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದವರು ಮತ್ತು ನಿಮ್ಮದೇ ಪಕ್ಷದ ಕೈಯಲ್ಲಿ ಈಗ ಸರ್ಕಾರ ಇದೆ.
ಎಸ್ ಎಸ್
ಸೊ ಹಾಗಾಗಿ ನೀವು ಪ್ರಶ್ನೆ ನಮ್ಮನ್ನ ಕೇಳೋದಲ್ಲ, ನಾವು ನಿಮ್ಮನ್ನ ಪ್ರಶ್ನೆ ಕೇಳಬೇಕು.
ಅಲ್ಲ, ನಾ ಕೇಳಿ ಉತ್ತರ ಕೊಡ್ತೇನೆ.
ಯಾಕೆ ಅಂತಂದರೆ ನೀವು ನಿಮ್ಮ ಜವಾಬ್ದಾರಿ ರಾಜ್ಯದಲ್ಲಿ ಈ ರೀತಿಯಾದಂಥ ಘಟನೆಗಳು ನಡೆಯದಂತೆ ತಡೆಯೋದು.
ಎಸ್, ನಮ್ಮ ಸರ್ಕಾರ
ಹಾಗಾದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಸಕರುಗಳೇ ಈ ರೀತಿಯಾದಂತಹ ಕೋಮು ದಳ್ಳೂರಿಗೆ ಕಾರಣ ಅನ್ನೋದಾದರೆ ನಿಮ್ ಸರ್ಕಾರ ಏನ್ ಮಾಡ್ತಾ ಇದೆ? ಹಾಗಾದ್ರೆ ನಿಮ್ಮ ಸರ್ಕಾರ ಏನ್ ಮಾಡ್ತಾ?
ಎಸ್, ಅದೇ ಕಾರಣಕ್ಕೋಸ್ಕರ ಅಲ್ಲ ಕರೆದು ನಾವು ನೋಡಿ, ಈ ಶಾಸಕರನ್ನ ಕರೆದು ಕೂಡ ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟ್ರು ಪರ್ಸನಲ್ ಆಗಿ ಮಾತಾಡಿದ್ದಾರೆ.
ಮಾತಾಡಿದ
ಹೇಳ್ತೀನಿ ಪ್ಲೀಸ್ ಹೇಳಿ.
ತಕ್ಷಣ
ವಿಧಾನಸಭೆಯಲ್ಲಿ ಇಲ್ಲ ಸರ್ ನಾವೆಲ್ಲ ಆ ಥರದ್ದೇನು ನಡೆಯಲ್ಲ ಅಂತ ಹೇಳಿದ ನಂತರ ಅದು ರಿಪೀಟ್ ಆದ ನಂತರ ಪರಮೇಶ್ವರ್ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಇವತ್ತು ಸ್ಟಾರ್ಟ್ ಮಾಡಿದ್ದೇವೆ ನಾವು.
ನಂತರ ಏನ್ ಮಾಡಿದ್ರಿ ಕಾನೂನು?
ಓಕೆ, ಸ್ಟಾರ್ಟ್ ಮಾಡಿದ್ದಕ್ಕೆ ಇದೇ ಬಿಜೆಪಿ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ. ಇದೇ ಏನು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ ನಂತರ ಬೇಡ ಅಂತ ಹೇಳಿ ಗಲಾಟೆ ಮಾಡಿದ್ದು ಇದೇ ಬಿಜೆಪಿ ಶಾಸಕರು. ಯಾಕೆ ಅಂದ್ರೆ ಒಂದು ಕಡೆ ಲಾಸ್ಟ್ ವೀಕು ನೋಡಿ, ತೆಗೆದು ನೋಡಿ ಪೇಪರ್ಗಳನ್ನ, ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ.
ಯಾವಾಗ ಸರ್?
ಓಕೆ, ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಬೇಡ ಅಂತ ಹೇಳಿ ಒಂದು ಕಡೆ ಗಲಾಟೆನ ಮಾಡಿಸೋದು, ಪ್ರಚೋದನೆ ಹೇಳೋದು, ಇನ್ನೊಂದು ಕಡೆ ಆಂಟಿ ಕಮ್ಯುನಲ್ ಫೋರ್ಸ್ ಬೇಡ ಅಂತ ಹೇಳಿದ್ರೆ ಇವರ ಮೂಲ ಉದ್ದೇಶ ಏನು ಬಿಜೆಪಿ ಶಾಸಕರದು? ಈ ಬಿಜೆಪಿ ಶಾಸಕರು ಈ ಕರ್ನಾಟಕಕ್ಕೆ ಬಂದಿರತಕ್ಕಂಥ ಕಳಕನ ರಕ್ತ ಕಳಂಕವನ್ನ ಹಳಸ್ಬೇಕು, ಇಲ್ಲ ಅಂತಂದ್ರೆ ಇಡೀ ಕರ್ನಾಟಕದ ಜನತೆ 7 ಕೋಟಿ ಕನ್ನಡಿಗರವ್ರಿಗೆ ಬುದ್ಧಿ ಕಲಿಸ್ತಾರೆ.
Yes madam.
Congress ವಕ್ತಾರರು ಬಿಜೆಪಿ ಶಾಸಕರ ಬಗ್ಗೆ ಮಾತಾಡಿದ್ರು, ದಯವಿಟ್ಟು ಆ ಮಾತನ್ನು ವಾಪಸ್ ತಗೊಳ್ಳಿ. ನಿಜವಾಗ್ಲೂ ಬಿಜೆಪಿ ಶಾಸಕರೇ ತಪ್ಪು ಮಾಡಿದ್ದೆ ಆದ್ರೆ ಯಾಕೆ ನೀವೊಂದು ಕಂಪ್ಲೇಂಟ್ ಮಾಡಿಲ್ಲ? ಯಾಕೆ ಇಲ್ಲಿ ಕೋರ್ಟ್ ಇಲ್ವಾ, ಪೊಲೀಸ್ ಸ್ಟೇಷನ್ ಇಲ್ವಾ? ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಗೊತ್ತಿದೆ. ಕಂಪ್ಲೇಂಟ್ ಯಾವ ಶಾಸಕರ ಬಗ್ಗೆ ನಿಮ್ಗೆ ಗೊತ್ತಿದೆ, ಶಾಸಕರು ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಶಾಸಕರ ಬಗ್ಗೆ ಕಂಪ್ಲೇಂಟ್ ಕಾಪಿ ಎಲ್ಲಿದೆ? ಶಾಸಕರೇ ಮಾಡಿದ್ದು ಹೌದಾದ್ರೆ ಯಾಕೆ ನೀವು ಕಂಪ್ಲೇಂಟ್ ಮಾಡಿಲ್ಲ ಅವರ ಬಗ್ಗೆ? ನೋಡಿ, ಅಲಿಗೇಷನ್ ಮಾಡೋದಲ್ಲ. ನೋಡಿ, ಬುದ್ಧಿವಂತರ ನಾಡು, ಒಳ್ಳೆ ನಾಡು, ಸುಸಜ್ಜಿತ ನಾಡಲ್ಲಿ ಇವತ್ತು ಎರಡನೇ ಸರಿ, ಒಂದ್ ನಿಮಿಷ,
ಅದನ್ನು ಉಳಿಸ್ಕೊಂಡಿಲ್ಲ ನೀವು.
ಬೆಂಗಳೂರು ಮೊದಲ ತೆರಿಗೆ ಜಾಸ್ತಿ ಆದ್ರೆ ಎರಡನೇ ತೆರಿಗೆ ಪಾವತಿ ಮಾಡೋದು Mangaluru. ಇಂತಹ ಒಂದು ಜಾಗದಲ್ಲಿ ಇಷ್ಟು ಆಗ್ತಾ ಇದೆ ಇವತ್ತು ಹೇಳ್ತಾ ಇದ್ದೀರಾ. ಇಡೀ ಕರ್ನಾಟಕಕ್ಕೆ ದಕ್ಷಿಣ ಕನ್ನಡದಿಂದ ನಿಮ್ಗೆ ಕೆಟ್ಟ ಹೆಸರು ಬರ್ತಾ ಇದೆ.
ಹೌದು ತಲೆನೋವು, ಹೌದು ತಲೆನೋವು, ಹೌದು, ಇಡೀ ಕರ್ನಾಟಕಕ್ಕೆ ತಲೆನೋವು ತರ್ತಾ ಇರೋದು ನೀವು, ನಿಮ್ಮ ಬಿಜೆಪಿ ಶಾಸಕರು ಇಡೀ ಕರ್ನಾಟಕಕ್ಕೆ ಮರ್ಯಾದೆಯನ್ನ ಕಾಳು ಮಾಡಿದವರು ನೀವು.
ನಾಚಿಕೆ ಆಗ್ಬೇಕು ನಿಮ್ಗೆ. ಏನ್ ಮಾತಾಡ್ತಿದ್ದೀರಾ? ತಲೆನೋವು ಅಂತ ಇದ್ದೀರಾ? ಒಂದ್ ನಿಮಿಷ, let me answer. ನಾನು ಮಾತಾಡಿಲ್ಲ ಅವರೇ, ಒಂದ್ ನಿಮಿಷ. ನೀವು ಏನೇನೋ ಪ್ರಚೋದನೆ ಮಾತಾಡಿದ್ರೆ ನಾನು ಮಾತಾಡಿಲ್ಲ, ಯಾಕೆ ಗೊತ್ತಾ? ನಮ್ ಮಾತಾಡಕ್ ಬಿಡಿ ಅಂತ ನಾನು ಹೇಳ್ತಿರೋದು ಇಷ್ಟೇ. ಇವತ್ತು ನಾನು ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ. 30 ದಿನ ಸುಹಾಸ್ ಕೊಲೆ ಆಗುವ 30 ದಿನ ಮೊದಲು ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾರೆ, 30 ದಿನದಲ್ಲಿ ಇವರನ್ನು ಸಾಯಿಸ್ತೀವಿ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದ್ರಿ ನೀವು? ಅವತ್ತೇ ನೀವೇನಾದ್ರೂ ಅದನ್ನು ತಡೆಗಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇತ್ತಾ? ನಿಮ್ ಕೈಲಾಗದವರಂತ ಹೇಳ್ಬೇಡಿ. ನೋಡಿ, ಅವತ್ತು ನಮ್ಮ ಗೃಹ ಸಚಿವರು ಮಂಗಳೂರಿಗೆ ಹೋಗ್ತಾರೆ, ಅಲ್ಲಿ ಅವರು ಟೇಬಲ್ ಗುದ್ದಿಬಿಟ್ಟು ಮುಸಲ್ಮಾನ ಮುಖಂಡರು ಹೋಗ್ಬೇಡಿ ಅಂತ ಹೇಳಿದ ತಕ್ಷಣ ಒಂದು ಯಾರೇ ಸಾಯ್ಲಿ ರೀ, ಯಾರೇ ಸಾಯ್ಲಿ, ಮುಸ್ಲಿಂ ಇರಲಿ ಹಿಂದೂ ಇರಲಿ, ಸತ್ತವನ ಮನೆಗೆ ಗೃಹ ಸಚಿವರು ಭೇಟಿ ಕೊಟ್ರ?
ಭಯಪಟ್ಟು ವಾಪಸ್ ಬಂದ್ರು. ನೋಡಿ, ಒಂದು ಮಾತಿಲ್ಲಿ ಹೇಳ್ತೀನಿ ಕೇಳಿ, ಕರ್ನಾಟಕ ಒಂದು ಮಾತು ದಯವಿಟ್ಟು ವಾಪಸ್ ತಗೊಳ್ಳಿ, ಮತ್ತೊಮ್ಮೆ ಹೇಳ್ತೀನಿ ವಾಹಿನಿ ಮುಖಾಂತರ, ದಕ್ಷಿಣ ಕನ್ನಡ Mangaluru ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡಿ, ಇಡೀ ಕರ್ನಾಟಕಕ್ಕೆ ಕೆಟ್ಟ ಹೆಸರು ತಂದಿದೆ ಅಂತ ಹೇಳ್ತಿದ್ದೀರಲ್ಲ, ಏನ್ ಹೌದು?
ಹೌದು, ಖಂಡಿತವಾಗ್ಲೂ ತಂದಿದ್ದೀರಿ ನೀವು.
ಎಲ್ಲಿ ಡಿಜೆ ಹಳ್ಳಿ ಕೆಜೆ, ಒಂದ್ ನಿಮಿಷ ಇರಿ, ಡಿಜೆ ಹಳ್ಳಿ ಕೆಜೆ ಹಳ್ಳಿ ಆದಾಗ ಶಾಸಕರ ಮನೆ ಬೆಂಕಿ ಇದ್ದಾಗ ನೀವು ಜೀವ ಇರಲಿಲ್ಲ, ಉದಯಪುರದಲ್ಲಿ ಘಟನೆ ಆದಾಗ ಗೊತ್ತಾಗಿಲ್ಲ, ಹುಬ್ಳಿ ಗಲಭೆ ಆದಾಗ ಗೊತ್ತಾಗಿಲ್ಲ.
ಹಾಗೇನೆ
ಇವತ್ತು ಸರ್ಕಾರ ಚೀಮಾರಿ ಹಾಕೊಂಡಿದೆ, ಹುಬ್ಳಿ ಅಂತ ಗಲಭೆಯನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿದಾಗ ಕೋರ್ಟ್ ಅದಕ್ಕೆ ಚೀಮಾರಿ ಹಾಕಿದೆ. ನೋಡಿ ನೋಡಿ, ಯಾವ ಯಾವ ಗಲಭೆಯನ್ನು ವಾಪಸ್ ತಗೋಬೇಕು? ಹಿಂದೂ ಸಮಾಜದಲ್ಲಿ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ರಾಷ್ಟ್ರೀಯದಕ್ಕೋಸ್ಕರ ಅವ್ರನ್ನ ರೌಡಿ ಶೀಟರ್ ಅಂತ ಹೇಳ್ತೀರಾ, ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ ರೌಡಿ ಶೀಟರ್ ಅಂತೀರಾ. ಇಲ್ಲಿ ಶಾಸಕರ ಮನೆ ಬೆಂಕಿ ಇಟ್ಟವರು ನೀವು.
suhas shetty ಅವ್ರನ್ನ ರೌಡಿ ಶೀಟರ್ ಮಾಡಿದ್ಯಾರು?
ನಾವು ಹೇಳುದು ನಮ್ಮ ಹಿಂದೂ ಸಮಾಜದಲ್ಲಿ ಸುಮಾರು ರೌಡಿ ಶೀಟರ್ ಅಂತ ಹಾಕಿದೀರಾ, ಯಾಕೆ ಅಂತ ಹೇಳಿ.
ಅಲ್ಲ ಮೇಡಮ್, ಮೇಡಮ್ ಆಯ್ತಾಯ್ತಾಯ್ತು ಕಾಂತಿ ಶೆಟ್ಟಿ ಮೇಡಮ್, ಹೌದು ಕರೆಕ್ಟ್.
ಇತ್ತು ಒಂದೊಂದು ಕೇಸ್ ಬೈಸ್ ನೋಡಿ.
ಹಿಂದೂ ಸಂಘಟನೆಗಳನ್ನ ಹಿಂದೂ ಸಂಘಟನೆಗಳಲ್ಲಿ ಹೋರಾಡುವಂತಹ
ಹಾ, ದೇಶಕ್ಕೋಸ್ಕರ ಹೋರಾಡ್ತಾರೆ, ಹಿಂದೂ ಸಂಘಟನೆ ಬಲಪಡಿಸಕ್ಕೆ ಹೋರಾಡ್ತಾರೆ, ಅವ್ರನ್ನ ರೌಡಿ ಶೀಟರ್ ಅಂತ ಹೇಳ್ತೀರಾ.
ಯುವಕರನ್ನ ಆಯ್ತು ಆಯ್ತು. suhas shetty ಅವ್ರನ್ನ ರೌಡಿ ಶೀಟರ್ ಸೇರಿಸಿದ್ಯಾರು?
ನಾನು ಹೇಳುದಿಷ್ಟೇ, ಅವ್ರು ನೋಡು, ನಾನು ಒಂದು ನೋಡಿ, ಯಾರೇ ಸೇರಿಸಿರ್ಲಿ, ನಾವು ಕಾರಣವಿಲ್ಲದೆ ಸೇರಿಸಿದ್ರೆ ಅದು ತಪ್ಪು ತಪ್ಪೆ, ಕಾರಣ ಇದ್ದವ್ರು ನಾನು ಹೇಳುದಿಷ್ಟೇ.
ಯಾರು ಯಾರು ಮೇಡಮ್? ಯಾರು ಯಾರು? ಹಂಗಾದ್ರೆ ಕಾರಣ ಇತ್ತು, ಹಾಗಾದ್ರೆ ಅವರು ರೌಡಿ.
ಅಲ್ಲ, ಆರ್ ಅಶೋಕ್ ವಿಧಾನಸೌಧದಲ್ಲಿ ಹೇಳಿದ್ರು,
ಇವತ್ತು ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಿ,
ಒಂದ್ ನಿಮಿಷ
ಅತಿ ಹೆಚ್ಚು ರೌಡಿ ಶೀಟರ್ಗಳನ್ನ, ಅತಿ ಹೆಚ್ಚು ಬಜರಂಗ ದಳದವ್ರನ್ನ ಗುಂಡ ಆಕ್ಟ್ ಹಾಕಿದ್ದೆ ನಾನು ಅಂತ ಎದೆ ತಟ್ಕೊಂಡು ಹೇಳಿದ್ರು. ಇದೇ ಆರ್ ಅಶೋಕ್.
suhas shetty ಆಯ್ತು.
ಒಂದ್ ನಿಮಿಷ,
suhas
ಈಗ ನೀವು
ಇಲ್ಲ ಇತ್ತೀಚೆಗೆ ಒಂದ್
shetty ಮಾಡಿದಿದೆ ಬಿಜೆಪಿ ಸರ್ಕಾರ,
ಯಾವ್ದು ಯಾವ್ದು
ನಿಮಿಷ, ನಾನು ಒಂದು ನಿಮಿಷ ಮುಗಿಸ್ತೀನಿ
ಬಿಜೆಪಿ ಸರ್ಕಾರ ಇದ್ದಾಗ ಆಗಿತ್ತು,
suhas shetty ಅವ್ರನ್ನ ರೌಡಿ ಶೀಟರ್ಗೆ ಸೇರಿಸಿದ್ದು ಯಾವ ಪಕ್ಷ?
ಬಿಜೆಪಿ ಸರ್ಕಾರ ಇದ್ದಾಗಲೇ.
ನೋಡಿ. ಒಂದು ಇಲ್ಲಿ ಒಂದ್ ನಿಮಿಷ, let me ಅದಕ್ಕೆ ಉತ್ತರ ಕೊಡ್ತೀನಿ ನಾನು.
ಅದೇ ಬಿಜೆಪಿ ಸರ್ಕಾರ ಇವತ್ತು, ಅದೇ ಬಿಜೆಪಿ ಸರ್ಕಾರ ಇವತ್ತು, ಅದೇ ಬಿಜೆಪಿ ಸರ್ಕಾರ ಇವತ್ತು suhas shetty ಅವರು ಹುತಾತ್ಮರಾದರು ಅಂತ ಕಣ್ಣೀರು ಹಾಕ್ತಾರೆ. ಯಾರನ್ನ ರೌಡಿ ಶೀಟರ್ಗೆ ಸೇರಿಸಿದ್ರೋ ಅದೇ rowdy sheeter ಅಂತ ಅಂದಿದ್ದಕ್ಕೆ, ಯಾರನ್ನ ರೌಡಿ ಶೀಟರ್ಗೆ ಬಿಜೆಪಿ ಅವರು ಸೇರಿಸಿದ್ದರೋ ಅಂತ ವ್ಯಕ್ತಿಯನ್ನ ರೌಡಿ ಶೀಟರ್ ಅಂದಿದ್ದಕ್ಕೆ ನೀವು ರೌಡಿ ಶೀಟರ್ ಯಾಕಂತೀರಾ ಅಂತ ಮತ್ತೆ ಮೊಸಳೆ ಕಣ್ಣೀರು ಹಾಕತ್ತೆ ಬಿಜೆಪಿ.
ಒಂದ್ ನಿಮಿಷ, let me answer for this. ಯಾಕೆ ರೌಡಿ ಶೀಟರ್ ಅಂತ let me answer,
rowdy ಶೀಟರ್ಗೆ ಸೇರಿಸಿದ್ದು ಬಿಜೆಪಿ, ಮತ್ತು ನೀವು ಯಾಕೆ ರೌಡಿ Sheeter ಅಂತೀರಾ ಅಂತ ಮೊಸಳೆ ಕಣ್ಣೀರು
can I answer for this?
ಅದಕ್ಕೆ 65ಕ್ಕೆ ತಂದು
ಹಾಕೋದು ಬಿಜೆಪಿ.
Can I answer?
ನಿಲ್ಸಿದಾರೆ ಜನ.
ಯಾ ಪ್ಲೀಸ್
Love rowdy sheeter ಅನ್ನು ಸಾಯಿಸಕ್ಕೆ ನಿಮ್ಮಲ್ಲಿ ಕಾನೂನು ಇಲ್ಲ, ಕಾನೂನಿಲ್ಲ.
ಸಿ ಸಾಯಿ ಅಲ್ಲ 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 ಅಲ್ಲ, no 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 no, that is double standard ಅಂದೆ ಅಷ್ಟೇ.
ರೌಡಿ ಶೀಟರ್ ಶಿಕ್ಷೆ ಕೊಡಕ್ಕೆ ನಿಮ್ಮಲ್ಲಿ ಕಾನೂನಿಲ್ಲ. ಸಾವು ಕೊಲೆಗೆ ಕೊಲೆನೇ ಕಾನೂನು, ಕೊಲೆಗೆ ಕೊಲೆನೇ ಕಾನೂನು ಅಲ್ವಾ?
ಮತ್ತೆ ಕೊಲೆಗೆ ಕೊಲೆ ಕಾನೂನು ಅಲ್ಲ ಮೇಡಮ್.
ಮತ್ತೆ
ಈ ತರ ಕೊಲೆಗಳು ಯಾರದ್ದೂ ನಡಿಬಾರ್ದು. ಬೇಕಾದಾಗ suhas shetty, ಬೇಕಾದಾಗ ರಹೀಂ, ಬೇಕಾದಾಗ ಪ್ರವೀಣ್ ನೆಟ್ಟಾರು, ಬೇಕಾದಾಗ ಇನ್ಯಾರೋ ಇಬ್ಬ ಮುಸ್ಲಿಂ ಯುವಕ ಅಲ್ಲ.
ಒಂದ್ ನಿಮಿಷ, ನಾನು ಮೊದಲ ಒಂದು ನಾನು
ಇಲ್ಲಿ ಬೇಕಾಗಿರೋದು ನಿಮ್ಮ ಮತ್ತು ಕಾಂಗ್ರೆಸ್ ಪಾರ್ಟಿಯ ನಡುವೆ ನೀನಾ ನಾನಾ ಫೈಟ್ ಅಲ್ಲ. ಅಲ್ಲಿ ಶಾಂತಿ ನೆಲೆಸಬೇಕು. ಶಾಂತಿ ನೆಲೆಸಬೇಕು ಅಂತಂದ್ರೆ ನೀವು ಎರಡೂ ರಾಜಕೀಯ ಪಕ್ಷಗಳು ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ಬೇಕು. ನಿಮ್ ಬಾಯಿಗೆ ಒಂದ್ ಸ್ವಲ್ಪ ಬೀಗ ಹಾಕೊಂಡು ಕೂತ್ರೆ ಎಲ್ಲ ಶಾಂತಿ ಆಗುತ್ತೆ.
ಶಾಂತಿ ನೆಲೆಸ್ಬೇಕು ಅಂತಾನೆ
ಅಲ್ಲಿ ಎಸ್ ಉದ್ರೇಕಕಾರಿ ಭಾಷಣವನ್ನ ಮಾಡುವಂತಹ ಯಾವುದೇ ಈ ಬಾಡಿಗೆ ಭಾಷಣಕಾರರನ್ನ ದಕ್ಷಿಣ ಕನ್ನಡದ ಒಳಕ್ಕೆ ಬಿಟ್ಕೋಬೇಡಿ. ಒಂದ್ ಸ್ವಲ್ಪ ದಿನ ಈ ಬಾಡಿಗೆ ಭಾಷಣಕಾರರನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಬಿಟ್ಕೊಳ್ಳದೆ ಇದ್ದರೆ ಜನ ನೆಮ್ಮದಿಯಾಗಿ ಇರ್ತಾರೆ.
ಶಾಂತಿ ನೆಲೆಸ್.
ಆಮೇಲೆ ಬಿಜೆಪಿ ಶಾಸಕರುಗಳು ಮತ್ತು ಕಾಂಗ್ರೆಸ್ ಶಾಸಕರುಗಳು ಮತ್ತು ಎರಡೂ ಪಕ್ಷದ ನಾಯಕರುಗಳು ಒಂದಷ್ಟು ದಿನ ಬಾಯಿಗೆ ಬೀಗ ಹಾಕೊಂಡು ಕೂತ್ರೆ ಎಲ್ಲ ಸರಿ ಹೋಗುತ್ತೆ.
Mangaluru.
ಪೊಲೀಸರಿಗೆ ಕೆಲಸ ಮಾಡಕ್ಕೆ ಬಿಟ್ಟರೆ ಯಾವುದೇ ಒತ್ತಡ ಇಲ್ಲದೆ ಅವ್ರಿಗೆ ಗೊತ್ತಿದೆ ಎಲ್ಲೆಲ್ಲಿ ಯಾರ್ಯಾರ ಬುಡಕ್ಕೆ ಬೆಂಕಿ ಹಾಕಬೇಕು, ಯಾವ್ದ್ಯಾವ್ದು ಬುಡ ಸಮೇತ ಕಿತ್ತು ಬಿಸಾಕ್ಬೇಕು ಅಂತ. ದಯವಿಟ್ಟು ಸುಮ್ಮನಾಗ್ಬಿಡಿ. ಏನೋ ಮಾಡ್ತೀವಿ ಅಂತ ನಾಳೆ ನಾನು ದಕ್ಷಿಣ ಕನ್ನಡಕ್ಕೆ ಹೋಗ್ತಾ ಇದ್ದೀನಿ ಅಂತ ಹಿಂದಿನ ದಿನ ಟ್ವೀಟ್ ಮಾಡಿಬಿಟ್ಟು ಇದಕ್ಕೆಲ್ಲ BJP ಕಾರಣ ಅಂತ ಹೇಳಿ ಹೋದರೆ ಡೆಫಿನೆಟ್ಲಿ ಅದು ರಾಜಕೀಯ ಆಗುತ್ತೆ ಅಂತ ಗೊತ್ತು. ಸೊ ನಿಮ್ಗೆ ರಾಜಕೀಯ ಬೇಕೇ ಹೊರತು ನಿಮ್ಗೆ ಪರಿಸ್ಥಿತಿ ಸುಧಾರಿಸ್ಬೇಕು ಅನ್ನುವಂಥ ಯಾವುದೇ ರೀತಿಯಾದಂತಹ ಸಣ್ಣ ಸಣ್ಣ ಆಸೆ ಇಲ್ಲ. I know.